ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ ವೀಕ್ಷಕರೇ, ಇದೇ ಜುಲೈ ಮಾಸ ತಿಂಗಳ ಭವಿಷ್ಯ ಸಿಂಹರಾಶಿಯವರಿಗೆ ಯಾವ ರೀತಿ ಇದೆ ನೋಡ್ತಾ ಹೋಗೋಣ. ನೋಡಿ, ಪ್ರತಿ ತಿಂಗಳ ಗ್ರಹಗಳ ಚಲನವಲನದಲ್ಲೂ ಕೂಡ ವ್ಯಕ್ತಿಯ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಅಂದರೆ ಈ ಗ್ರಹಗಳು ಮನುಷ್ಯನ ಮೇಲೆ ಏನೆಲ್ಲ ಆಟ ಆಡಿಸ್ಬೋದು ಅಲ್ವಾ ವೀಕ್ಷಕರೇ. ಏಕೆಂದರೆ ಒಂದು ದಿನ ಇದ್ದಂಗೆ, ಒಂದು ತಿಂಗಳಿದ್ದಂಗೆ, ಒಂದು ವರ್ಷ ಇದ್ದಂಗೆ ಒಬ್ಬ ಮನುಷ್ಯ ಇರೋಕ್ಕಾಗಲ್ಲ ಅಂತ ಅಂದರೆ ಎಲ್ಲವೂ ಕೂಡ ಗ್ರಹಗಳ ಒಂದು ಅಧೀನದಲ್ಲಿರ್ತೀವಿ. ಗ್ರಹಗಳ ಆಡಿಸ್ದಂಗೆ ನಾವು ಆಟ ಆಡ್ತೀವಿ ಹೊರತು ಖಂಡಿತ ನಮ್ಮ ಮೇಲೆ ಒಂದು ಅಧಿಪತಿಯಾಗಿರುವಂಥ ಒಬ್ಬ ಮೇಲೆ ಕುಳಿತಿದ್ದಾನೆ ಅಂತ ಹೇಳ್ತೀವಿ. ನಮ್ಮನ್ನೆಲ್ಲ ನೋಡೋದಕ್ಕೊಬ್ಬ ಕುಳಿತಿದ್ದಾನೆ, ನಮ್ಮನ್ನೆಲ್ಲ ಆಟ ಆಡ್ಸೋದಕ್ಕೊಬ್ಬ ಕುಳಿತಿದ್ದಾನೆ ಅಂತ ಅಂದರೆ ಅವನ ಆಟ ಆಡಿಸೋದೇ ಯಾವುದರಿಂದ ಅಂತ ಅಂದರೆ ಈ ಒಂದು ಗ್ರಹಗಳಿಂದ. ಏಕೆಂದರೆ ಆ ಒಂಬತ್ತು ಗ್ರಹಗಳು ದೇವರ ಹಿಡಿತದಲ್ಲಿರೋದ್ರಿಂದ ಮನುಷ್ಯ ಆ ರೀತಿ ಆಡ್ತಾ ಹೋಗ್ತಾನೆ. ಅದಕ್ಕಾಗಿ ಅವನಿಗೆ ಪ್ರತಿಯೊಂದು ರೀತಿಯಲ್ಲೂ ಕೂಡ ಒಂದು ಲೈಫನ್ನು ಚೇಂಜಸ್ ಕೊಡೋದಕ್ಕೆ, ಬದಲಾವಣೆನ ಕೊಡೋದಕ್ಕೆ ಆ ಒಂದು ಗ್ರಹಗಳ ಮೇಲೆ ಮನುಷ್ಯನ ವ್ಯಕ್ತಿತ್ವ ಮತ್ತು ಜೀವನ, ಲೈಫು ಎಲ್ಲವೂ ನಿಂತಿರುತ್ತೆ ವೀಕ್ಷಕರೇ. ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೆ ಏನಾಗ್ತಿದೆ ಅಂತ ಅಂದರೆ ಇವತ್ತು ನನಗೆ ಏನಾಗ್ತಿದೆ ಅನ್ನೋದನ್ನ ಖಂಡಿತ ಎಲ್ಲೋಗ್ತಾನೆ, ಹಾಸ್ಪಿಟಲ್ಗೆ ಹೋಗಿ ಕೇಳೋಕ್ಕಾಗಲ್ಲ, ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕೇಳೋಕ್ಕಾಗಲ್ಲ ನನಗೆ ಏನಾಗ್ತಿದೆ ಅಂತ. ಅದನ್ನು ಅಸ್ಟ್ರಾಲಜಿಯಲ್ಲೇ ಕೇಳಬೇಕಾಗತ್ತೆ. ನುರಿತ ಪಂಡಿತರಿಂದ ಕುಳಿತುಕೊಂಡು ನನಗೆ ಈ ವರ್ಷ ಚೆನ್ನಾಗಿದೆಯಾ, ಚೆನ್ನಾಗಿಲ್ವಾ, ಈ ವರ್ಷ ನನಗೆ ಗುರುಬಲ ಬಂದಿದೆಯಾ, ಗುರುಬಲ ಬಂದಿಲ್ವಾ, ಈ ವರ್ಷ ನನಗೆ ಉದ್ಯೋಗ ಸಿಗುತ್ತಾ, ನಾನೊಂದು ಮನೆ ಕಟ್ಟುತ್ತೀನ, ನನಗೆ ಮಕ್ಕಳಾಗ್ತಾರ, ಇದೆಲ್ಲವೂ ತಿಳ್ಕೊಬೇಕಾಗಿರೋದ್ರಿಂದ ನಾವು ಜ್ಯೋತಿಷ್ಯಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಾ ಹೋಗ್ತೀವಿ. ಹಾಗಿದ್ರೆ ಈ ಗ್ರಹಗಳ ಒಂದು ಬದಲಾವಣೆ ಇದೆಯಲ್ಲ, ಅವು ನೋಡಿ ಐದು ವರ್ಷದಿಂದ ಒಬ್ರು ಮಕ್ಕಳಾಗಿರಲ್ಲ, ಅದೇ ಐದು ವರ್ಷದ ನಂತರ ಮಕ್ಕಳಾಗ್ತಾರೆ ಅಂದರೆ ಅವರಿಗೆ ಗುರು ಬಂದು ಪಂಚಮ ಸ್ಥಾನದಲ್ಲಿ ಕುಳಿತುಕೊಳ್ತಾನೆ. ಏಕೆಂದರೆ ಗುರುವಿನೇ ಮಕ್ಕಳ ಪುತ್ರಕಾರಕ ಅವನೇ ಆಗಿರೋದ್ರಿಂದ, ಮಕ್ಕಳನ್ನು ಅವನೇ ಕೊಡೋನಾಗಿರೋದ್ರಿಂದ ಗುರುಬಲ ಬಂದಾಗಲೇ ಮದುವೆ ಆಗೋದು, ಗುರುಬಲ ಬಂದಾಗಲೇ ಮಕ್ಕಳನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಈ ಸಿಂಹರಾಶಿ ಅಧಿಪತಿಯಾದಂತಹ, ಈಗ ನಾವು ಹೇಳ್ತೀವಿ ಇವಾಗ ಯಾವಾಗಲೂ ಒಬ್ಬ ಮನುಷ್ಯನಲ್ಲಿ ತುಂಬ ಆ್ಯಟಿಟ್ಯೂಡ್ ಇದೆಯಪ್ಪ, ನಾನು ಅನ್ನೋದಿದೆ ಅವನಲ್ಲಿ ಅಂದರೆ ಇದು ಜಾಸ್ತಿ ನಾವು ಸಿಂಹರಾಶಿಲಿ ಕೂಡ ನೋಡ್ಬೋದು. ಇದೇ ರೀತಿ ಮೇಷರಾಶಿ ಹೇಳಿದ್ದೆ, ಆದರೆ ಮೇಷರಾಶಿಗೆ ಅಧಿಪತಿ ಕುಜ ಆದರೆ ಅವನಲ್ಲಿ ಅಗ್ರೆಸಿವ್ನೆಸ್ ಜಾಸ್ತಿ ಇರುತ್ತೆ. ಆದರೆ ಸಿಂಹರಾಶಿಯವ್ರು ಹಂಗಲ್ಲ, ಅವ್ರು ಏನು ಮಾಡಬೇಕು ಅಂದರೂ ಕೂಡ ಹತ್ತು ಸರಿ ಯೋಚನೆ ಮಾಡ್ತಾರೆ ಮತ್ತು ಸಿಸ್ಟಮ್ಯಾಟಿಕ್ ಆಗಿ ಲೈಫ್ನ ನೋಡ್ತಾರೆ. ಏನೋ ಒಂದು ಮಾಡ್ತಾರೆ, ಅದರಲ್ಲೊಂದು ಕ್ರಿಯೇಟಿವಿಟಿ ಇರುತ್ತೆ. ಭಾಳಷ್ಟು ಸಿಸ್ಟಮ್ಯಾಟಿಕ್ ಆಗಿ ನಾನು, ನಂದು, ನನ್ನ ಮಾತು ನಡಿಬೇಕು. ನೀವು ನೋಡಿರ್ಬೋದು ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಯಾರು ಸಿಂಹ ರಾಶಿಯವರಿದ್ದರೆ ಅಬ್ಸರ್ವ್ ಮಾಡಿ. ಯಾಕೆಂದರೆ ಈ ಒಂದು ಮಕ ಮತ್ತು ಪುಬ್ಬ ಮತ್ತು ಉತ್ತರ ನಕ್ಷತ್ರಕ್ಕೆ ಸಂಬಂಧಪಟ್ಟಂತೆ ಸಿಂಹರಾಶಿಯವರು ಬರೋದ್ರಿಂದ ನಿಮ್ಮ ಮನೆಯ ಅಕ್ಕ ತಂಗಿರಿರ್ಬೋದು, ಅಣ್ಣ ತಮ್ಮದಿರಿರ್ಬೋದು, ಅಪ್ಪ ಅಮ್ಮ ಇರ್ಬೋದು, ನಿಮ್ಮ ಸ್ನೇಹಿತರಿರ್ಬೋದು, ಯಾರು ಸಿಂಹರಾಶಿಯವರಾಗಿದ್ದರೆ ಅವ್ರನ್ನ ಅಬ್ಸರ್ವ್ ಮಾಡಿ, ಅವರಲ್ಲಿ ಕ್ಯಾರೆಕ್ಟರ್ಸ್ ಇರುತ್ತೆ, ಈ ಗುಣಗಳು ತುಂಬಿ ತುಳುಕ್ತಾ ಇರುತ್ತೆ. ಯಾಕೆಂದರೆ ಲೀಡರ್ಶಿಪ್ ಕ್ವಾಲಿಟಿ, ನಾನು ಅನ್ನೋ ಭಾವನೆ, ನಂದೇ ಮಾತು ನಡಿಬೇಕು, ನಾನು ಹೇಳಿದ್ದೇ ಸರಿ, ಅದನ್ನು ಜೋರು ಮಾಡೋದು, ಇಂಥವನ್ನೆಲ್ಲ ಕೂಡ ಸಿಂಹರಾಶಿಯವರು ಮಾಡ್ತಾ ಹೋಗ್ತಾರೆ. ಯಾಕೆಂದರೆ ಸಿಂಹರಾಶಿ ಅಧಿಪತಿ ಯಾರು? ರವಿ. ರವಿ ಯಾರು? ತಂದೆ. ತಂದೆ ಹೆಂಗಿರ್ತಾನೆ? ಜೋರಲ್ಲ ಅವನು. ಯಾಕೆಂದರೆ ಯಾವಾಗಲೂ ಅವನು ಹಿಡಿತದಲ್ಲಿ ಇಟ್ಕೊಳ್ತಾನೆ. ಮನೇಲಿ ಮಕ್ಕಳೇನಾರು ಎದುರ್ತಾರೆ ಅಂದರೆ ತಾಯಿಗಿಂತ ಹೆಚ್ಚಾಗಿ ತಂದೆಗೆ ಎದುರೋದು. ಅಪ್ಪ ಬಂದರು ಕಣ, ಈಗ ನಾವು ನೋಡ್ತಿರ್ಬೋದು, ನಮ್ಮ ನಾವು ಚಿಕ್ಕವರೆಲ್ಲ ಇದ್ದಾಗ ಏನು ಹೇಳ್ತಾರೆ ಹೇಳಿ, ಅಮ್ಮ ಅಪ್ಪ ಬಂದ್ರು ಇರು ನಿನಗೆ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಆಗೇನು ಮಾಡ್ತಾರೆ ಮಕ್ಕಳು, ಎಲ್ಲೋ ಒಂದು ಕಡೆ ಆಟ ಆಡೋದನ್ನು ಬಿಟ್ಬಿಟ್ಟು ತಮ್ಮ ಓದಿನ ಕಡೆ, ವಿದ್ಯಾಭ್ಯಾಸದ ಕಡೆ ಗಮನವನ್ನು ಕೊಡ್ತಾ ಹೋಗ್ತಾರೆ. ಎಲ್ಲೋ ತಾವು ಆಡ್ತಿರೋ ಆಟಗಳೆಲ್ಲ ಒಂದು ಕಡೆ ಎಸ್ದು ಬಿಟ್ಟು ಹೋಗಿ ಬುಕ್ ಇಟ್ಕೊಂಡ್ಬಿಡೋದು ಅಂತ ಮಾಡ್ತಾರೆ. ಯಾಕೆಂದರೆ ತಂದೆಗೆ ಅಷ್ಟೊಂದು ಹಿಡ್ತಾ ಇರುತ್ತೆ. ಆ ಒಂದು ಹಿಡಿತದ ಕ್ವಾಲಿಟೀಸ್ ಯಾರಿಗಿರುತ್ತೆ ಅಂದರೆ ಸಿಂಹ ರಾಶಿಯವ್ರಿಗೆ ಇರ್ತಾ ಹೋಗುತ್ತೆ. ಏಕೆಂದರೆ ಮನೋಕಾರಕನ ಅಧಿಪತಿಯಾದಂತಹ ರವಿ ತುಂಬ ಸ್ಟ್ರಾಂಗ್ ಆಗಿದ್ದಾನ್ರಿ. ನನ್ನ ಮನಸ್ಸಲ್ಲಿ ರವಿ ಆತ್ಮಕಾರಕ ರವಿ ಯಾವಾಗ ಸ್ಟ್ರಾಂಗ್ ಇರ್ತಾನೋ ನಾವು ತಗೊಳ್ಳೋ ಡಿಸಿಷನ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಏನೇ ಮಾಡ್ತೀವಿ ಅಂದರೂ ಆ ಒಂದು ರವಿ ತುಂಬ ಚೆನ್ನಾಗಿರೋದ್ರಿಂದ ಲೈಫಲ್ಲಿ ಸಕ್ಸಸ್ನ ನೋಡ್ತಾ ಹೋಗ್ತೀವಿ. ಇವತ್ತು ಯಾರೆಲ್ಲ ಸಕ್ಸಸ್ ರೇಟಲ್ಲಿದ್ದಾರೆ, ಇವತ್ತು ಯಾರೆಲ್ಲ ದೊಡ್ಡ ಸ್ಥಾನದಲ್ಲಿ ಕುಳಿತುಕೊಂಡಿದ್ದಾರೆ. ಅದೇ ರೀತಿ ಮನೆಯವರ ಕಾರಕನಾದಂತಹ ಚಂದ್ರ ಅಧಿಪತಿಯಾಗಿದ್ದರೆ, ಅದೇ ರೀತಿ ಆತ್ಮಕಾರಕನಾದ ರವಿ, ಇವೆರಡೂ ಕಣ್ಗಳಿದ್ದಂಗೆ. ರವಿ ಯಾರಿಗೆ ನೋಡಿ, ಯಾರ ಒಂದು ಗ್ರಹದಲ್ಲಿ ರವಿ ತುಂಬ ಬಲಾಢ್ಯನಾಗಿರ್ತಾನೋ ಅವನಿಗೆ ಮನಸ್ಸು ಸ್ಟ್ರಾಂಗ್ ಇರುತ್ತೆ, ಅವನ ಆತ್ಮನೂ ಸ್ಟ್ರಾಂಗ್ ಇರುತ್ತೆ ವೀಕ್ಷಕರೇ. ಯಾಕೆಂದರೆ ಎರಡೂ ಒಂದು ಕಣ್ಣಿದ್ದಂಗೆ ಅವನಿಗೆ. ಯಾವಾಗ ಈ ಒಂದು ಸಿಂಹ ರಾಶಿಯವರು ಎರಡನ್ನೂ ಬಲ ಮಾಡ್ಕೊಂಡ್ಬಿಡ್ತಾರೆ ನೋಡಿ, ಅವ್ರ ಅಚೀವ್ಮೆಂಟ್ ಜಾಸ್ತಿ, ತುಂಬ ಅಚೀವ್ಮೆಂಟ್ ಏನಾರ ಮಾಡ್ತಾರೆ. ಲೈಫಲ್ಲಿ ನಾನು ಮಾಡಿದ್ದು ಸಕ್ಸಸ್ ಆಗಬೇಕು, ನಾನು ಇಂಥದೇ ಮಾಡಬೇಕು, ನಾನು ಇಂಥದೇ ಹೋಗಬೇಕು ಅನ್ನೋದನ್ನು ಈ ಒಂದು ಸಿಂಹ ರಾಶಿಯವರು ನಡ್ಕೊಳ್ಳೋದ್ರಿಂದ ಸಿಂಹ ರಾಶಿಯವರಿಗೆ ಲೈಫಲ್ಲಿ ಒಳ್ಳೆ ಫಲಗಳನ್ನು ನೋಡ್ತಾ ಹೋಗ್ತಾರೆ. ಯಾಕೆಂದರೆ ಅಲ್ಲೇ ಕುಜಾಕೇತು ಒಟ್ಟಿಗೆ ಇದ್ದಾನೆ. ಕುಜಾಕೇತು ಒಟ್ಟಿಗೆನೂ ಸ್ವಲ್ಪ ಎಲ್ಲೋ ಒಂದು ಕಡೆ ಕೆಲಸದಲ್ಲಿ ಹಿರಿಯ ಅಧಿಕಾರಿಗಳಿರ್ಬೋದು, ಅಥವಾ ನೀವು ಮಾಡುವಂತಹ ಕೆಲಸದಲ್ಲಿ ಎಲ್ಲೋ ಒಂದು ಕಡೆ ಏರುಪೇರುಗಳನ್ನು ಮಾಡುವಂಥದ್ದು, ಸ್ವಲ್ಪ ನಿಮ್ಮ ಮೇಲೆ ಒಂದು ಬರ್ಡನ್ನ ಹೇರುವಂಥದ್ದು ಮಾಡ್ತಾ ಹೋಗ್ತಾರೆ. ಯಾಕೆಂದರೆ ಕುಜ ಅಲ್ಲೇ ಇದ್ದು ಕೇತು ಕೂಡ ಅಲ್ಲೇ ಇದ್ದಾನೆ, ಮತ್ತು ಸಪ್ತಮ ಭಾವದಲ್ಲಿ ರಾಹು ನೋಡೋದ್ರಿಂದ ಏನಾಗುತ್ತೆ, ಯಾವ್ದಾದ್ರು ಒಂದು ವ್ಯವಹಾರಕ್ಕೆ ಕೈ ಹಾಕ್ಬೇಕಂದ್ರೆ ಈ ವರ್ಷ ಕೇರ್ಫುಲ್ ಆಗಿ ವ್ಯವಹಾರಕ್ಕೆ ಕೈ ಹಾಕಿ ವೀಕ್ಷಕರೇ. ಯಾಕೆಂದರೆ ರಾಹು ಮತ್ತು ಕೇತು ಎರಡೂ ನಿಮ್ಮನ್ನು ವೀಕ್ಷಣೆ ಮಾಡೋದ್ರಿಂದ, ಕುಜ ಕೂಡ ಅಲ್ಲೇ ಇರೋದ್ರಿಂದ ಭೂಮಿಗೆ ಹಾಕಿ ಇದು ಖಂಡಿತ ಒಳ್ಳೆ ಫಲಗಳನ್ನು ನೋಡ್ತಾ ಹೋಗ್ತೀರಿ. ಆದರೆ ಸ್ವಲ್ಪ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಯಾರು ಸ್ವಲ್ಪ ಹಣ ಕೊಡಬೇಕಪ್ಪ, ಕೊಡು ಕೊಡ್ತೀನಿ ಅಂತಂದಾಗ ದ ಖಂಡಿತ ಕೊಡಬೇಡಿ. ಹಣದ ವಿಚಾರದಲ್ಲೂ ಕೂಡ ನೀವು ಒಳ್ಳೆ ಫಲಗಳನ್ನು ನೋಡ್ತಾ ಹೋಗ್ಬೋದು. ಯಾಕೆಂದರೆ ಸಿಂಹರಾಶಿಯವರಿಗೆ ರವಿ ಮತ್ತು ಗುರು ಎರಡೂ ಸಂಯೋಗ ಆಗೋದ್ರಿಂದ ಕೂಡ ಲಾಭಗಳನ್ನು ನೋಡುವಂಥದ್ದು. ಈ ವರ್ಷ ಎಲ್ಲ ದುಡ್ಡುಗಳನ್ನು ಕೂಡರ್ಸ್ಕೊಂಡು ಒಂದು ಲೈಫಲ್ಲಿ ಈ ವರ್ಷ ಏನೋ ಅಚೀವ್ಮೆಂಟ್ ಮಾಡಿದೆ ಕಣೆ, ನಾನೇನೋ ಒಂದು ಸ್ವಲ್ಪ ಸಂಪಾದನೆ ಮಾಡಿದೆ ಅನ್ನೋದನ್ನು ಈ ಸಿಂಹ ರಾಶಿಯವರು ನೋಡ್ತಾ ಹೋಗ್ಬೋದು. ಖಂಡಿತ ಈ ಸಿಂಹ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಒಳ್ಳೆ ಫಲಗಳನ್ನು ನೋಡ್ತಾ ಹೋಗ್ತೀರಿ ಖಂಡಿತ. ಅದರಲ್ಲೂ ಜುಲೈ ಹದಿನೆಂಟರ ನಂತರ ಶುಕ್ರ ಕೂಡ ಬದಲಾವಣೆ ಆಗೋದ್ರಿಂದ, ಅಂದರೆ ಶುಕ್ರ ಕೂಡ ಹತ್ತನೇದಿಂದ ಹನ್ನೊಂದನೇ ಮನೆಗೆ ಬರೋದ್ರಿಂದ ಕೂಡ ನಿಮ್ಮಲ್ಲಿ ಯಥೇಚ್ಛವಾದ ಲಾಭಾಂಶಗಳನ್ನು ಸಂಪಾದನೆ ಮಾಡ್ತಾ ಹೋಗ್ಬೋದು ಈ ಜುಲೈ ಮಾಸ ತಿಂಗಳಲ್ಲಿ. ನಾನು ನಿಮ್ಗೆ ಹೇಳ್ದೆ ವೀಕ್ಷಕರೇ, ಈ ಹಿಂದೆ ಕುಜ ಮತ್ತು ಕೇತು ಅಲ್ಲೇ ಇದ್ದಾನೆ, ಸ್ವಲ್ಪ ಕೇರ್ಫುಲ್ಲಾಗಿ ವ್ಯವಹಾರ ಮಾಡಿ. ಯಾರೋ ಬಂದು ನಿಮ್ಮನ್ನು ಲಪಟಾಯಿಸಿ ಹಣನ ತಗೊಂಡೋಗುವಂಥದ್ದು ಮಾಡಿಬಿಡ್ತಾರೆ. ಹಂಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕಾಗಿರೋದ್ರಿಂದ, ಮತ್ತು ರಾಹು ಮತ್ತು ಕೇತು ಸಪ್ತಮ ಭಾವದಲ್ಲಿ ನೋಡೋದ್ರಿಂದ ಸ್ವಲ್ಪ ಗಂಡ ಹೆಂಡತಿಯ ಮಧ್ಯೆ ಕಿರಿಕಿರಿಗಳು ಜಾಸ್ತಿ ಆಗೋದ್ರಿಂದ, ಮತ್ತು ವ್ಯವಹಾರಿಕ ವಿಚಾರದಲ್ಲೂ ಕೂಡ ಸ್ವಲ್ಪ ಕಿರಿಕಿರಿ ಇರೋದ್ರಿಂದ, ಮತ್ತು ಅಷ್ಟಮಾಧಿಪತಿಯಾಗಿ ಶನಿ ಕುಳಿತಿರೋದ್ರಿಂದ, ಯಾಕೆಂದರೆ ಜಾತಕದಲ್ಲಿ ರವಿ ಅಷ್ಟಮಾಧಿಪತಿಯಾಗಿ ರಾಶಿಯಲ್ಲಿ ಅಷ್ಟಮಪತಿಯಾಗಿ ಕುಳಿತರೆ ಸ್ವಲ್ಪ ಎಲ್ಲೋ ಒಂದು ಕಡೆ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕಷ್ಟ ನಷ್ಟಗಳನ್ನು ನೋಡ್ತಾ ಹೋಗ್ತೀರಿ. ಹಾಗಾಗಿ ನಿಮ್ಮ ಒಂದು ಗಾಡಿ ಓಡಾಡೋ ವಿಚಾರದಲ್ಲಿರ್ಬೋದು, ಹೆಲ್ತ್ ವಿಚಾರದಲ್ಲಿರ್ಬೋದು, ಹಾಸ್ಪಿಟಲೈಸ್ ಆಗೋದಂತ ನೋಡೋದ್ರಿಂದ ಸ್ವಲ್ಪ ಹೆಲ್ತಿನ ಕಡೆ ಗಮನ ಇರಲಿ. ಗಾಡಿ ಓಡಿಸ್ಬೇಕಾದ್ರೆ ಕೇರ್ಫುಲ್ಲಾಗಿರಿ, ಯಾಕೆಂದರೆ ಇವತ್ತು ತುಂಬ ಆಕ್ಸಿಡೆಂಟ್ಗಳು ನೋಡ್ತಾ ಇದ್ದೀರಿ, ಅದ್ರ ಬಗ್ಗೆ ಸ್ವಲ್ಪ ಗಮನ ಇದ್ದರೆ ಒಳ್ಳೆಯದು ವೀಕ್ಷಕರೇ. ಅದೇ ರೀತಿ ಈ ಒಂದು ಸಿಂಹ ರಾಶಿಯವರು ಇದು ಸನ್ಸ್ಟೋನ್ ಅಂತ ಕರಿತೀವಿ. ಈ ಸನ್ಸ್ಟೋನ್ನ ಧರಿಸೋದ್ರಿಂದ ನಿಮ್ಮ ಅಲ್ಲಿ ಆಗುವಂತಹ ನೆಗೆಟಿವ್ ಅಂಶಗಳನ್ನು ತೆಗೆದಾಕ್ತಾ ಹೋಗುತ್ತೆ. ಇದನ್ನು ಖಂಡಿತ ಧರಿಸ್ಬೇಕಾಗತ್ತೆ ವೀಕ್ಷಕರೇ. ನೋಡಿ, ಇದನ್ನು ನಿಮ್ಮ ಕೈಗೆ ಹಾಕೊಳ್ದೇ ಇದ್ರೂ ಪರವಾಗಿಲ್ಲ, ಪರ್ಸಲ್ಲಿ ಇಟ್ಕೊಳ್ಳೋ ಅಂಥದ್ದೆಲ್ಲ ಸ್ಟೋನ್ಗಳನ್ನ ಸಿಗ್ತಾ ಹೋಗುತ್ತೆ. ಈ ಒಂದು ಸನ್ ಸ್ಟೋನ್ ಧರಿಸೋದ್ರಿಂದ ನಿಮ್ಮ ಲೈಫಲ್ಲಿ ಆಗುವಂತಹ ನೆಗೆಟಿವ್ ಫಲಿತಾಂಶಗಳನ್ನು ಕಡಿಮೆ ಮಾಡಿ ಒಂದು ಶುಭ ಫಲಗಳನ್ನು ಕೊಡುವಂಥದ್ದು, ಅಂದರೆ ಪಾಸಿಟಿವ್ ಎನರ್ಜಿನ ಕೊಡುವಂಥದ್ದನ್ನು ಮಾಡ್ತಾ ಹೋಗುತ್ತೆ ಇದೊಂದು ಸನ್ ಸ್ಟೋನ್. ಹಂಗಾಗಿ ಯಾರೆಲ್ಲ ಸಿಂಹ ರಾಶಿಯವರಾಗಿದ್ದಾರೋ ಅದೆಲ್ಲ ಈ ಸನ್ ಸ್ಟೋನನ್ನು ಸಿಗ್ತಾ ಹೋಗುತ್ತೆ. ಅದರಲ್ಲಿ ಪ್ಯೂರ್ನ ಧರಿಸಿ. ಕೆಲವು ಕಡೆ ಮಾರ್ಕೆಟಿಂಗ್ ಮಾಡೋಕ್ಕೆ ಹೋಗಿ ಡೂಪ್ಲಿಕೇಟ್ನ ಕೊಡ್ತಾರೆ, ಒರಿಜಿನಲ್ ಅಂತ ಹೇಳಿ ತುಂಬ ದುಡ್ಡನ್ನ ತಗೊಳ್ತಾ ಹೋಗ್ತಾರೆ. ಹಾಗಾಗಿ ಈ ಸನ್ ಸ್ಟೋನ್ ನಿಮ್ಮ ಕೈಯಲ್ಲಿ ಧರಿಸೋದ್ರಿಂದ ಇದನ್ನು ಮಾಲೆಯಾಗೂ ಧರಿಸ್ಬೋದು, ಹಾಗೆ ಕೈಗೆ ಬ್ರಾಸ್ಲೆಟ್ ಆಗು ಕೂಡ ಇದನ್ನು ಧರಿಸ್ಬೋದು. ಖಂಡಿತ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಒಳ್ಳೆಯದಾಗಲಿ.